ನಮಸ್ಕಾರ ಎಲ್ರಿಗೂ, ನಮ್ಮ shree karnataka ಚಾನಲ್ಗೆ ನಿಮಗೆ ಸ್ವಾಗತ. ನಾನು ಡಾಕ್ಟರ್ ಶಿವಕುಮಾರ್. ಇಂದಿನ ಹೆಡ್ಲೈನ್ಸ್: ರಸ್ತೆ ಅಪಘಾತದಲ್ಲಿ ಮೃತರಾದ ಚಾಲಕ ನಜ್ರುಲ್ ಖಾನ್ ಪಠಾಣ್ ಚಾಲಕರ ಕುಟುಂಬಕ್ಕೆ ಆರ್ಥಿಕ ನೆರವಿಗೆ ಕೈ ಜೋಡಿಸಿದ ಹಾವೇರಿ ಚಾಲಕರು. ಹೌದು, ಇತ್ತೀಚೆಗೆ ರಸ್ತೆ ಅಪಘಾತದಲ್ಲಿ ಮೃತರಾದ ನಜ್ರುಲ್ ಖಾನ್ ಪಠಾಣ್ ಅವರು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಚಾಲಕರ ಒಕ್ಕೂಟದ ತಾಲೂಕು ಅಧ್ಯಕ್ಷರಾಗಿದ್ದರು. ಅಪಘಾತದಲ್ಲಿ ಮೃತರಾದ ಚಾಲಕರ ಕುಟುಂಬಕ್ಕೆ ನೆರವಾಗಲೆಂದು ಹಾವೇರಿ ತಾಲೂಕಿನ ಕರ್ನಾಟಕ ಚಾಲಕರ ಒಕ್ಕೂಟದ ವತಿಯಿಂದ ಧರ್ಮಣ್ಣ ಉಪ್ಪಾರ್ ಅವರ ನೇತೃತ್ವದಲ್ಲಿ ಧನ ಸಹಾಯ ಮಾಡಲು ಇಚ್ಛಿಸಿದ್ದು, ಪ್ರತಿ ವಾಹನದ ಚಾಲಕರಿಂದ ಅಪಘಾತದಲ್ಲಿ ಮೃತಪಟ್ಟ ನಜ್ರುಲ್ ಖಾನ್ ಪಠಾಣ್ ಅವರ ಕುಟುಂಬಕ್ಕೆ ತಮ್ಮ ಕೈಲಾದಷ್ಟು ಸಹಾಯ ಮಾಡಲಾಗಿದೆ. ಈಗಾಗಲೇ ನಿರೀಕ್ಷೆಗೂ ಮೀರಿ ಎಲ್ಲರೂ ಧನ ಸಹಾಯಕ್ಕೆ ಕೈ ಜೋಡಿಸಿದ್ದು, ಒಟ್ಟು ಮೊತ್ತವನ್ನು ರಾಣೆಬೆನ್ನೂರಿಗೆ ತೆರಳಿ ಅವರ ಕುಟುಂಬಕ್ಕೆ ಸದ್ಯದಲ್ಲೇ ವಿತರಿಸಲು ಸಜ್ಜಾಗಿದ್ದಾರೆ. ಈ ಕುರಿತು ಹಾವೇರಿ ತಾಲೂಕಿನ ಚಾಲಕರ ಒಕ್ಕೂಟದ ಅಧ್ಯಕ್ಷರು ನಮ್ಮ ಶ್ರೀ ಕರ್ನಾಟಕದ ಜೊತೆಗೆ ಮಾತನಾಡಿದ್ದು ಹೀಗೆ.
ನಿಮ್ಮ ಚಾಲಕರ ಒಕ್ಕೂಟದ ಒಬ್ಬ ತಾಲೂಕಾ ಅಧ್ಯಕ್ಷರು ರಸ್ತೆ ಅಪಘಾತದಲ್ಲಿ ತೀರ್ಕೊಂಡ್ರು ಅಂತ ಕೇಳ್ಪಟ್ವಿ. ಏನು ಸರ್, ಏನು ವಿಷಯ?
ಈಗ ಅವರಿಗೆ ಸ್ವಲ್ಪ ಆಕ್ಸಿಡೆಂಟ್ ಆಗಿತ್ತು.
ಹಾಂ,
ಆದ ರೀತಿಯಿಂದ ಅವರ ಕುಟುಂಬಕ್ಕೆ ನಾವು ಎಲ್ಲ ಚಾಲಕರು, ಹಾವೇರಿ ತಾಲೂಕಿಂದ ಎಲ್ಲ ಚಾಲಕರು ಈ ಅವರ ಧನ ಸಹಾಯವನ್ನು ಮಾಡಿದ್ದಾರೆ. ಅದೇ ರೀತಿ ಎಲ್ಲ ಚಾಲಕರಿಗೂ ಹೇಳಿ ಇನ್ನೂ 2 ದಿವಸಗಳ ಕಾಲ ಅವರಿಗೆ ಎಲ್ಲ ಕೊಡಿಸಿ ನಮ್ಮ ಚಾಲಕರ ವತಿಯಿಂದ ಅವರ ಕುಟುಂಬಕ್ಕೆ ನೆರವಾಗಬೇಕಂತ ಮಾಡಿ.
ಯಾಕೆ ಈ ಥಾಟ್ ಯಾಕೆ ಬಂತು ನಿಮಗೆ? ಅವ್ರಿಗೆ ಕುಟುಂಬಕ್ಕೆ ಕಲೆಕ್ಷನ್ ಮಾಡ್ತಿದ್ರ ಅಂದರೆ ಇಷ್ಟಿಷ್ಟು ಕೊಡಬೇಕು ಅಂತ ಕಡ್ಡಾಯ ಮಾಡಿದ್ರ ಅಥವಾ ಸ್ವಇಚ್ಛೆಯಿಂದ ಕೊಡ್ತಿದಾರ?
ಇಲ್ಲ ಇಲ್ಲ ಇಲ್ಲ, ಅವರು 10 ರೂಪಾಯಿ ಕೊಟ್ಟರು ನಮಗೆ ಖುಷಿನ, 2 ರೂಪಾಯಿ ಕೊಟ್ಟರು ಖುಷಿನ.
ಹ್ಞೂ ಹ್ಞೂ
ಇವತ್ತೇನೋ ಇಲ್ಲ ಅಂದ್ರೆ ಒಂದು ಗುಟ್ಕಾ ತಿಂದು 5 ರೂಪಾಯಿ ಕಳಿತೀವಿ.
ಹ್ಞೂ
ಇವತ್ತು ನಮ್ಮ ಖರ್ಚನ್ನು 50 ರೂಪಾಯಿ ಅವರಿಗೆ ಕೊಡ್ಬೇಕಂತ ಮಾಡೀವಿ ನಾವು.
ಹ್ಞೂ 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 ಯಾವಾಗ ಕೊಡೋದಿದು?
ಇನ್ನು ನಮ್ಮ ರಾಜ್ಯಾಧ್ಯಕ್ಷರ ಡೇಟ್ ಹೇಳ್ತಾರೆ, ಅವರು ಯಾವಾಗ ಹೇಳ್ತಾರೆ ಆ ಡೇಟ್ಗೆ ಅವ್ರಿಗೆ ಕುಟುಂಬಕ್ಕೆ ಮುಟ್ಟಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಹ್ಞೂ ಹ್ಞೂ ಅಂದರೆ ನಿಮ್ಮ ಹಾವೇರಿ ತಾಲೂಕಿನವ್ರು ಎಲ್ಲರೂ ಹೋಗ್ತಾ ಇದ್ರ ಅಲ್ಲಿಗೆ?
ನಮ್ಮ ಹಾವೇರಿ ತಾಲೂಕಿಂದ ಎಲ್ಲರೂ ಹೋಗ್ತೇವೆ, ಎಲ್ಲ ಜಿಲ್ಲಾದವರು ಬರ್ತಾರೆ, ಅವ್ರಿಗೂ ಕೂಡ ಹೇಳ್ತೀವಿ.
ಹ್ಞೂ.
ಇದೇ ರೀತಿ ಎಲ್ಲ ಚಾಲಕರಿಗೂ ಇದೇ ರೀತಿ ಕುಟುಂಬ ಸಹಾಯವನ್ನು ಮಾಡ್ಬೇಕಂತ ಮಾಡಿ ಮುಂದೆನೂ ನಾವು ಮಾಡುತ್ತೇವೆ.